ಸರ್ಕಾರ ಇಡೀ ದೇಶಕ್ಕೆ ಒಂದು ಮಾದರ ಇದರಲ್ಲಿ ಈ ರೀತಿ ಫ್ರೀಯಾಗೆ ಕರ್ನಾಟಕ ಕೊಡಲಿಕ್ಕೆ ಇಂಥ ನೇತ್ರ ಗ್ಯಾರಂಟಿಯನ್ನು ಕೊಟ್ಟಿದೆ ಈ ಕೆಲಸವನ್ನು ನಮ್ಮ ಸರ್ಕಾರ ಇವತ್ತು ಮಾಡಿದೆ ಸುಮಾರು ಮುನ್ನೂರ ತೊಂಬತ್ತ್ಮೂರ ತೊಂಬತ್ತ್ಮೂರು ಕೇಂದ್ರಗಳಲ್ಲಿ ಇವತ್ತು ಪ್ರಾರಂಭ ಮಾಡಿದೆ ವರ್ಷದಲ್ಲಿ ಸಾವಿರ ಸಾಮಾನ್ಯವಾಗಿ ಸಾವಿರ ರೂಪಾಯಿ ಉಳಿಬೋದು ಎರಡು ಸಾವಿರ ಉಳಿಬೋದು ಟೆಸ್ಟ್ ಉಳಿಬೋದು ಕೂಡ ಬಹಳ ಅನುಕೂಲ ಆಗ್ತದೆ ಈ ಕೆಲಸ ಜನರಿಗೆ ಅನುಕೂಲ ಆಗುವಂತ ಕೆಲಸ ಇನ್ನೊಂದು ಸಿ ಎಸ್ ವಿರುದ್ಧ ಆಕ್ಷೇಪರ ಹೇಳಿಕೆ ಕೊಟ್ಟಿದ್ರು ರವಿಕುಮಾರ್ ವಿರುದ್ಧ ದೂರ ದಾಖಲಾಗಿದ್ದೀವಿ ಕಾನೂನು ಎಲ್ಲರಿಗೂ ಒಂದೇ ನಿನ್ಗೂ ಯಾರಾದರೂ ನೋವೂ ಯಾರು ಆಕ್ಷೇಪ ಇದ್ರೆ ನಿನ್ನ ಸ್ವಾಭಿಮಾನ ಧಕ್ಕೆ ಆದರೂ ಕೂಡ ನಿನಗೂ ರಕ್ಷಣೆ ಮಾಡುವಂಥ ಕೆಲಸ ಈ ಸರ್ಕಾರ ಸರ್ ಸ್ವಾಭಿಮಾನ ಅಂತ ಹೇಳಿದರೆ ಇವಾಗ ಎ ಎಸ್ ಪಿ ಅವರು ಬರ್ಮನಿ ಅಂತ ಅವರು ಸ್ವಯಂ ನಿವೃತ್ತಿ ಕೊಟ್ಟಿದ್ದಾರೆ ಸರ್ ಅದ್ರ ಬಗ್ಗೆ ನಾನು ವಿಚಾರಿಸ್ತೀನಿ ಏನು ಗೊತ್ತಿಲ್ಲ ಏನು ಇವತ್ತು ಕೊಟ್ಟಿದ್ದಾರೆ ಹಾಂ ಇವತ್ತೇ ಕೊಟ್ಟಿದ್ದಾರೆ ತಿಳ್ಕೊಂಡು ಮಾತಾಡ್ತೀನಿ ಸರ್ ಇನ್ನೊಂದು ಎಂ ಪಾರ್ಟಿ ಅವರು ಭೇಟಿ ಮಾಡಿದ್ರಿ

ಸರ್ಕಾರ ಇಡೀ ದೇಶಕ್ಕೆ ಒಂದು ಮಾದರ ಇದರಲ್ಲಿ ಈ ರೀತಿ ಫ್ರೀಯಾಗೆ ಆಡಳಿತ ಕೊಡಲಿಕ್ಕೆ ಇಂಥ ನೇತ್ರ ಗ್ಯಾರಂಟಿಯನ್ನು ಕೊಟ್ಟಿದೆ ಈ ಕೆಲಸವನ್ನು ನಮ್ಮ ಸರ್ಕಾರ ಇವತ್ತು ಮಾಡಿದೆ ಸುಮಾರು ಮುನ್ನೂರ ತೊಂಬತ್ಮೂರ ತೊಂಬತ್ತ್ ಮೂರು ಕೇಂದ್ರಗಳಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೇವೆ ಸಾಮಾನ್ಯ ಸಾವಿರ ರೂಪಾಯಿ ಉಳಿಬೋದು ಎರಡು ಸಾವಿರ ಉಳಿಬೋದು ಟೆಸ್ಟ್ ಇವೆಲ್ಲ ಕೂಡ ಅನುಕೂಲ ಆಗ್ತದೆ ಈ ಕೆಲಸ ಜನರಿಗೆ ಅನುಕೂಲ ಆಗುತ್ತೆ ಕೆಲಸ ಸರ್ ಇನ್ನೊಂದು ಸಿ ಎಸ್ ವಿರುದ್ಧ ಆಕ್ಷೇಪ ಹೇಳಿಕೆ ಕೊಟ್ಟಿದ್ರು ರವಿಕುಮಾರ್ ವಿರುದ್ಧ ದೂರ ದಾಖಲಾಗಿದೆ ಸರ್ ಕಾನೂನು ಎಲ್ಲರಿಗೂ ಒಂದೇ ನಿನಗೂ ಏನಾದ್ರು ನೋವಾಯಿತು ಅಂದ್ರೆ ನಿನಗೂ ಏನಾದ್ರು ವಾಂಚ ಶಬ್ದ ಇದ್ದ ಬೈದರೆ ನಿನ್ನ ಸ್ವಾಭಿಮಾನಕ್ಕೂ ತಗ್ಗಿಯಾದರೂ ಕೂಡ ನಿನಗೂ ರಕ್ಷಣೆ ಮಾಡೋದು ಕೆಲಸ ಈ ಸರ್ಕಾರ ಸರ್ ಸ್ವಾಭಿಮಾನ ಅಂತ ಹೇಳಿದ್ರೆ ಇವಾಗ ಎ ಎಸ್ ಪಿ ಅವರು ಪರ್ಮಣಿ ಅಂತ ಅವರು ಸ್ವಯಂ ನಿವೃತ್ತಿ ಕೊಟ್ಟಿದ್ದಾರೆ ಸರ್ ಅದ್ರ ಬಗ್ಗೆ ನಾನು ವಿಚಾರ್ಸ್ತಿದ್ರು ಏನೋ ಗೊತ್ತಿಲ್ಲ ಏನು ಅಯ್ಯೋ ಇವತ್ತು ಕೊಟ್ಟಿದ್ದಾರೋ ಇವತ್ತೇ ಕೊಟ್ಟಿದ್ದರು ತಿರ್ಗಿಕೊಂಡು ಬಂದದ್ದು ಸರಿ ಇನ್ನೊಂದು ಎಮ್ ಎ ಪಾಟೀಲವ್ರು ಭೇಟಿ ಮಾಡಿದ್ರಿ ಏನೇನು ವಿಚಾರ ಚಾರ್ಚ ನಾನೊಂದು ಪಕ್ಷದ ಅಧ್ಯಕ್ಷ ಇದ್ದೀನಿ ಟಬ್ಬಿ ಸಿ ಎಲ್ಲ ಒಂದು ಅರ್ಧ ಡಜನ್ ಒಂದು ಡಜನ್ ಎರಡು ಡಜನ್ ಮೀಟಿಂಗ್ ಮಾಡ್ತಾ ಇರ್ತೀವಿ ನಾವು ನೀವು ಗೂಮಲ್ ಮಾತಾಡೋದ್ಮೇಲೆ ನಾವು ನಿಮ್ಗೆ ಹೇಳೋಕ್ಕಾಗ್ತದ ಫ್ಯಾಮಿಲಿ ಮಾತುಗಳ ಆಡ್ತಾ ಇರ್ತೀವಿ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತೀವಿ ಸ್ನೇಹಿತರೆಲ್ಲ ಬೇರೆಯವ್ರೆಲ್ಲ ಮಾತಾಡ್ತೀವಿ ಅದನ್ನೆಲ್ಲ ಹೇಳೋಕ್ಕಾಗ್ತದೆ ಹಾಂ ನೀರಾವರಿ ವಿಚಾರಕ್ಕೆ ಏನೋ ಸಂಬಂಧಪಟ್ಟಂತೆ ಏನೋ ಚರ್ಚೆ ಮೂರಾರು ವಿಚಾರ ಸರ್ ಇನ್ನೊಂದು ಸರ್ಕಾರ ಇಡೀ ದೇಶಕ್ಕೆ ಒಂದು ಮಾದರಲ್ಲಿ ಈ ರೀತಿ ಫ್ರೀ ಆಗಿ ಕರ್ನಾಟಕ ಕೊಡ್ಲಿಕ್ಕೆ ಇಂಥ ನೇತ್ರ ಗ್ಯಾರಂಟಿಯನ್ನು ಕೊಟ್ಟಿದೆ ಈ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ ಸುಮಾರು ಮುನ್ನೂರ ತೊಂಬತ್ ಮೂರ ತೊಂಬತ್ ಕೇಂದ್ರಗಳಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೇವೆ ಸಾಮಾನ್ಯವಾಗಿ ಸಾವಿರ ರೂಪಾಯಿ ಉಳಿಬಹುದು ಎರಡು ಸಾವಿರ ಉಳಿಬಹುದು ಟೆಸ್ಟ್ ಉಳಿಬಹುದು ಇವೆಲ್ಲ ಕೂಡ ಬಹಳ ಅನುಕೂಲ ಆಗ್ತದೆ ಈ ಕೆಲಸ ಜನರಿಗೆ ಅನುಕೂಲ ಆಗುವಂತ ಕೆಲಸ ಇನ್ನೊಂದು ಸಿ ಎಸ್ ವಿರುದ್ಧ ಆಕ್ಷೇಪ ಹೇಳಿಕೆ ಕೊಟ್ಟಿದ್ರು ರವಿಕುಮಾರ್ ವಿರುದ್ಧ ದೂರ ದಾಖಲಾಗಿದೆ ಸರ್ ಕಾನೂನು ಎಲ್ಲರಿಗೂ ಒಂದೇ ನಿನಗೂ ಏನಾದ್ರು ನೋವಾಯ್ತು ಅಂದ್ರೆ ನಿನಗೂ ಯಾರು ವಾಚ್ಯ ಶಬ್ದ ಅಂತ ನಿನ್ನ ಸ್ವಾಭಿಮಾನ ಧಕ್ಕೆ ಆದರೂ ಕೂಡ ನಿನಗೂ ರಕ್ಷಣೆ ಮಾಡುವಂಥ ಕೆಲಸ ಈ ಸರ್ಕಾರ ಸರ್ ಸ್ವಾಭಿಮಾನ ಅಂತ ಹೇಳಿದರೆ ಇವಾಗ ಎ ಎಸ್ ಪಿ ಅವರು ಬರ್ಮನೆ ಅಂತ ಅವರು ಸ್ವಯಂ ನಿವೃತ್ತಿ ಕೊಟ್ಟಿದ್ದಾರೆ ಸರ್ ಅದ್ರ ಬಗ್ಗೆ ನಾನು ವಿಚಾರಿಸ್ತೀನಿ ಏನು ಗೊತ್ತಿಲ್ಲ ಏನು ಇವಾಗ ಇವತ್ತು ಕೊಟ್ಟಿದ್ದಾರೆ ಹಾಂ ಇವತ್ತೇ ಕೊಟ್ಟಿದ್ದಾರೆ ತಿಳ್ಕೊಂಡು ಮಾತಾಡ್ತೀನಿ ಸರ್ ಇನ್ನೊಂದು ಎಂ ಡಿ ಪಾಟೀಲ್ ಅವರು ಭೇಟಿ ಮಾಡಿದ್ರಿ ಏನು ವಿಚಾರ ಚರ್ಚೆ ನಾನೊಂದು ಪಕ್ಷದ ಅಧ್ಯಕ್ಷ ಇದ್ದೀನಿ ಟ್ರಬ್ಬಿ ಸಿ ಎಲ್ಲ ಒಂದು ಅರ್ಧ ಡಜನ್ ಒಂದು ಡಜನ್ ಎರಡು ಡಜನ್ ಮೇಟಿಂಗ್ ಮಾಡ್ತಾ ಇರ್ತೀವಿ ನಾವು ನೀವು ಗೂಮಲ್ ಮಾತಾಡೋದ್ಮೇಲೆ ನಾವು ನಿಮ್ಗೆ ಹೇಳೋಕ್ಕಾಗ್ತದ ಫ್ಯಾಮಿಲಿ ಮಾತುಗಳ ಆಡ್ತಾ ಇರ್ತೀವಿ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತೀವಿ ಸ್ನೇಹಿತರೆಲ್ಲ ಬೇರೆಯವ್ರೆಲ್ಲ ಮಾತಾಡ್ತೀವಿ ಅದನ್ನೆಲ್ಲ ಹೇಳೋಕ್ಕಾಗ್ತದೆ ಹಾಂ ನೀರಾವರಿ ವಿಚಾರಕ್ಕೆ ಏನೋ ಸಂಬಂಧಪಟ್ಟಂತೆ ಚರ್ಚೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ